ಹಲೋ ಎವ್ರಿವನ್, ಇಪ್ಪತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಲೋಹದ ಆಕ್ಸೈಡ್ಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಎನ್ನುವರು ಏಕೆ? ಸೊ ಲೋಹದ ಆಕ್ಸೈಡ್ ಯಾವಾಗ ಆಕ್ಸೈಡ್ ಮತ್ತೆ ಆಮ್ಲ ಈ ಎರಡು ವರ್ತಿಸಿದಾಗ ನಮಗೆ ಲವಣ ಮತ್ತೆ ನೀರು ಸಿಗ್ತಾ ಇರತ್ತೆ. ನಾವು ಯಾವಾಗ ಒಂದು ಪ್ರತ್ಯಾಮ್ಲವನ್ನ ಆಮ್ಲದ ಜೊತೆಗೆ ವರ್ತಿಸ್ತೀವೋ ಆಗ್ಲೂ ಕೂಡ ನಮಗೆ ಲವಣ ಮತ್ತೆ ನೀರು ಉತ್ಪನ್ನವಾಗಿ ಸಿಗತ್ತೆ. ಇಲ್ಲಿ ಆಮ್ಲ ಮತ್ತೆ ಸಿಗ್ತಾ ಇರುವಂತಹ ಉತ್ಪನ್ನ ಎರಡೂ ಸೇಮ್ ಇದೆ, ವ್ಯತ್ಯಾಸ ಇರೋದು ಲೋಹದ ಆಕ್ಸೈಡ್, ಪ್ರತ್ಯಾಮ್ಲದ ಜಾಗದಲ್ಲಿ ಲೋಹದ ಆಕ್ಸೈಡ್ ಇದೆ. ಆದ್ರೆ ವರ್ತನೆ ಒಂದೇ ರೀತಿ ಇರೋದಕ್ಕೆ ನಾವು ಪ್ರತ್ಯಾಮ್ಲವನ್ನ ಲೋಹದ ಆಕ್ಸೈಡ್ ಅಂತ ಕರಿಬಹುದು. ಈ ಕಾರಣದಿಂದಾಗಿ ನಾವು ಪ್ರತ್ಯಾಮ್ಲಗಳನ್ನ ಲೋಹದ ಆಕ್ಸೈಡ್ಗಳು ಅಂತಾನೂ ಕರಿತೀವಿ. ಅಂದ್ರೆ ಲೋಹದ ಆಕ್ಸೈಡ್ಗಳನ್ನ ಪ್ರತ್ಯಾಮ್ಲೀಯ ಆಕ್ಸೈಡ್ ಅಂತಾನೂ ಕರಿತೀವಿ.